ಎಲ್ಲರಿಗೂ ನಮಸ್ಕಾರ, VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ 12ನೇ ವಾರ ಮುಗಿದು ಇವತ್ತು 13ನೇ ವಾರಕ್ಕೆ ಕಾಲಿಟ್ಟಿದೆ. ಬಿಗ್ ಬಾಸ್ ಸೀಸನ್ 11ರ ಈ 13ನೇ ವಾರದಲ್ಲಿ ಕಿಚ್ಚನ ಪಂಚಾಯಿತಿ ಆರಂಭವಾಗಿದೆ. ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಯಾವೆಲ್ಲ ಸ್ಪರ್ಧಿಗಳಿಗೆ ಯಾವ ರೀತಿಯಲ್ಲಿ ಸರಿಯಾದ ಪಾಠಗಳನ್ನು ಹೇಳಿಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು ಶನಿವಾರ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ರವರ ಮೇಲೆ ಹೆಚ್ಚು ಸಿಟ್ಟಾಗಿದ್ದಾರೆ ಸುದೀಪ್ ಸರ್ ಅಂತ ಹೇಳ್ಬೋದು. ನೀವೆಲ್ಲ ಅನ್ಕೋತಾ ಇರ್ತೀರಾ, ಕ್ಯಾಪ್ಟನ್ ಆಗಿ ಭವ್ಯ ಗೌಡರವರು ಈ ವಾರದ ಕ್ಯಾಪ್ಟನ್ ಆಗಿದ್ದರು, ಹಾಗೆ ತ್ರಿವಿಕ್ರಮ್ ರವರು ಈ ವಾರದ ಉತ್ತಮವನ್ನು ತಗೊಂಡಿದ್ರು, ಇವರಿಗೆ ಯಾಕೆ ಈ ಕ್ಲಾಸ್ ತಗೊಳ್ತಾರೆ ಅಂತ ಹೇಳ್ಬೋದು. ಆದರೆ ಈ ವಾರದಲ್ಲಿ ಸರಿಯಾದ ಕ್ಲಾಸನ್ನು ಇವರಿಬ್ಬರಿಗೆ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಭವ್ಯ ಗೌಡರು ಯಾಕೆ ಈ ರೀತಿ ಕಿಚ್ಚ ಸುದೀಪ್ ಸರ್ ಹತ್ರ ಪಾಠವನ್ನು ಹೇಳಿಸ್ಕೊಂಡ್ರು ಅಂತ ಹೇಳೋದಾದರೆ, ಭವ್ಯ ಗೌಡರವರು ಈ ವಾರದ ಟಾಸ್ಕ್ನ ವಿಚಾರಕ್ಕೆ ಬಂದರೆ ಈ ವಾರ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಅವ್ರನ್ನ ಮೀರ್ಸೋಕ್ಕೆ ಯಾರ ಕೈಲೂ ಆಗಲ್ಲ ಅಂತ ಹೇಳ್ಬೋದು. ಅವರು ಟಾಸ್ಕ್ ವಿಷಯದಲ್ಲಿ ಬಂದರೆ ಫಿಸಿಕಲಾಗಿ ಸಖತ್ತು ಸ್ಟ್ರಾಂಗ್ ಇದ್ದಾರೆ. ಅದ್ರ ವಿಚಾರ ಬಿಟ್ಟು ಇವರ ವ್ಯಕ್ತಿತ್ವದ ವಿಷಯಕ್ಕೆ ಬಂದರೆ, ಯಾರಾದರೂ ಏನಾದರೂ ಮಾತನಾಡ್ಸೋಕ್ಕೆ ಹೋದಾಗ ಅವ್ರ ಬಗ್ಗೆ ಒಂಥರ ಅವಹೇಳನ ಮಾತುಗಳನ್ನಾಡೋದು, ಕೊಂಕು ನುಡಿಯನ್ನು ನುಡಿಯೋದು, ಅದನ್ನು ಹೆಚ್ಚು ಭವ್ಯಗೌಡರು ಮಾಡ್ತಾರೆ. ಮುಂದ್ಗಡೆ ಡೈರೆಕ್ಟಾಗೇ ಹೇಳ್ತಾರೆ. ಅದು ಅವರ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಒಂದು ಎಕ್ಸಾಂಪಲ್ ತಗೊಳ್ಳೋದಾದರೆ, ಕಳೆದ ವಾರದಲ್ಲಿ ಐಶ್ವರ್ಯರವರ ಮೇಲೆ ಅವರು ಏನೋ ಒಂದು ಮಾತನಾಡೋಕ್ಕೆ ಹೋದಾಗ ಭವ್ಯ ಗೌಡರವರು ಮ್ಯಾವ್ ಮ್ಯಾವ್ ಅಂತ ಹೇಳೋದು, ಈ ರೀತಿ ಹೇಳೋದ್ರಿಂದ ಯಾವುದಾದ್ರೂ ಒಂದು ವ್ಯಕ್ತಿ ಬಂದು ಮಾತನಾಡುವಾಗ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಕೊಡಬೇಕು ಹೊರತು ಈ ರೀತಿ ಅವಹೇಳನ ಶಬ್ದಗಳನ್ನು ಬಳಸೋದು ಅಥವಾ ಈ ರೀತಿ ವ್ಯಂಗ್ಯವಾಗಿ ಮಾತನಾಡೋದು ಇವರ ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿ ಜೊತೆ ಮಾತನಾಡುವಾಗ ಇಲ್ಲ ಮಾತನಾಡದೆ ಸೈಲೆಂಟಾಗಿದ್ದರೂ ಸಮೇತ ಪರವಾಗಿಲ್ಲ, ಇಲ್ಲ ಮಾತನಾಡದಿದ್ದರೂ ಪರವಾಗಿಲ್ಲ, ಪ್ರಾಣಿಗಳ ಶಬ್ದ, ಪ್ರಾಣಿಗಳ ರೀತಿಯಲ್ಲಿ ಮಿಯಾವ್ ಮಿಯಾವ್ ಅಂತ ಹೇಳೋದು, ಬೆಕ್ಕು ಅಂತ ಹೇಳೋದು, ಹೋಗಿ ಹಾಲು ಕೊಡಿ ಬೆಕ್ಕಿಗೆ ಅಂತ ಹೇಳೋದು, ಇವೆಲ್ಲ ಮಾತುಗಳು ಭವ್ಯ ಗೌಡರವರು ಹೀಯಾಳಿಸುವಂಥ ಮಾತುಗಳನ್ನಾಡ್ತಾರೆ ಅಂತ ಹೇಳ್ಬೋದು. ಇದೇ ರೀತಿಯಾಗಿ ಕಿಚ್ಚ ಸುದೀಪ್ ಸರ್ ಐಶ್ವರ್ಯರವರ ಹೆಸರು ತಗೊಂಡು ನೇರವಾಗಿ ನಾಮಿನೇಟ್ ಮಾಡ್ತಾರೆ. ಈ ರೀಸನ್ನ ತಗೊಳ್ತಾರೆ. ಯಾಕೆ ಈ ರೀತಿ ನೀವು ನೇರವಾಗಿ ನಾಮಿನೇಟ್ ಮಾಡಿದ್ರಿ, VT ನೋಡಿಕೊಂಡು ಅದು ಹೇಗೆ ನಾಮಿನೇಟ್ ಮಾಡ್ತೀರಿ ಅಂತ ಸರಿಯಾದ ಪಾಠವನ್ನು ಕಿಚ್ಚ ಸುದೀಪ್ ಸರ್ ಹೇಳಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇದರ ಬಗ್ಗೆ ಹೆಚ್ಚು ಇವತ್ತು ಚರ್ಚೆಯಾಗಲಿದೆ. ಭವ್ಯ ಗೌಡರವರು ಇದ್ದರು ಮಿಯಾವ್ ಮಿಯಾವ್ ಅಂತ ಐಶ್ವರ್ಯರವರಿಗೆ ಒಂಥರ ಅಸಹ್ಯವಾಗಿ ವರ್ತನೆ ಮಾಡಿದ್ರಲ್ಲ, ಈ ವರ್ತನೆ ಒಂದು ಸತಿ ಎರಡು ಸತಿ ಮಾಡಲಿಲ್ಲ, ಹಲವಾರು ಬಾರಿ ಇದೇ ಯೂಸನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಕಿಚ್ಚ ಸುದೀಪ್ ಸರ್ ಅವರು ತ್ರಿವಿಕ್ರಮ್ರವರ ಮೇಲೆ ಸಹ ಸರಿಯಾದ ಪಾಠವನ್ನು ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಈ ರೀತಿ ಅವರು ಚೆನ್ನಾಗಿ ಆಟ ಆಡಲಿಲ್ವ, ಯಾಕೆ ಕಿಚ್ಚ ಸುದೀಪ್ ಸರ್ ಈ ಥರ ಹೇಳೋದ್ರು ಅಂತಂದರೆ, ಅವರಾಗೆ ನಾಮಿನೇಟ್ ಮಾಡ್ಕೊಂಡಿದ್ರು. ಅಂದರೆ ನೀವು ನಾಮಿನೇಟ್ ಆದರೆ ಸೇವ್ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದೆಯಾ ನಿಮಗೆ? ಅಕಸ್ಮಾತ್ ಮನೆಯಿಂದ ಹೊರ ಹೋದರೆ ಏನು ಮಾಡ್ತೀರಾ? ನಿಮ್ಮದು ಸೆಲ್ಫ್ ಆಗಿ ನಾಮಿನೇಟ್ ಯಾಕೆ ಮಾಡ್ಕೊಳ್ತೀರಾ ಅಂತ ರೀಸನ್ ಕೊಡ್ತಾರೆ. ಹಾಗೆ ಕಳಪೆಯನ್ನು ಕೊಡುವಾಗಲೂ ಸಮೇತ ನೀವು ಒಬ್ಬ ವ್ಯಕ್ತಿಯನ್ನೇ ಟಾರ್ಗೆಟ್ ಮಾಡಿ ಯಾಕೆ ಕೊಡ್ತೀರಾ, ಬೇರೆಯವರು ಆಟ ಆಡದೆ ಸುಮಾರು ಜನ ಇತ್ತಿಲ್ವಾ ಅಂತ ಒಂದು ರೀಸನನ್ನು ಕೊಟ್ಟು ಕಿಚ್ಚ ಸುದೀಪ್ ಸರ್ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ಇಬ್ಬರ ಬಗ್ಗೆ ಇವತ್ತು ಮಾತನಾಡಲಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಐಶ್ವರ್ಯರವರ ಮೇಲೆ ಭವ್ಯ ಗೌಡರವರು ಈ ರೀತಿಯಾಗಿ ಪ್ರಾಣಿಯ ಒಂದು ಶಬ್ದವನ್ನು ಬಳಸಿ ಮಾತನಾಡಿರೋದು ಸರಿ ಇತ್ತ ಅಂತ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವಿಷ್ಟು ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು ಶನಿವಾರ ಚರ್ಚಿಸಲಾಗುತ್ತದೆ.